ನಮಸ್ಕಾರ ರೀ ಯೂಟ್ಯೂಬ್ ಮಂದಿಗೆ. ಉತ್ತರ ಕರ್ನಾಟಕದ ಕಡೆಯಿಂದ ವೈಶ್ಯ ದಿಗ್ಗಜಿ ಅಂತ ಅದಾರ ನೋಡಿದ್ರಿ. ಅಣ್ಣಾವತಿ ಆ್ಯಕ್ಟಿಂಗ ಅನಾಹುತಿದ ಅದು ಇತರ ಸ್ಟೇಜ್ ಮ್ಯಾಗ ಹೋಗಿದಾರೆ ಗೊತ್ತೈತಿಲ್ಲ ನಿಮ್ಗೆ ಎಲ್ಲರಿಗೂ ಗೊತ್ತೈತಿ, ಮತ್ತೆ ಇಲ್ಲ ಅನ್ನೋದಿಲ್ಲ. ವೈರಲ್ ಅಂದ್ರೆ ವೈರಲ್ ನಾವು ಅವ್ರೂ ವೀಡಿಯೋ ಮಾತ್ರ ವೈರಲ್ ಆತು. ಅವರಪ್ಪ ಕೊಲ್ಲಾಪುರದಾಗ ಒಬ್ಬರು ಸಾವ್ಕಾರ ಮನ್ಯಾಗ ಇರ್ತಾರೆ, ಎಲ್ಲ ಕೂಡ ಹೇಳಿದಾರೆ ಅವ್ರು. ಮಹಾನಟಿ ಒಳಗೆ ಸ್ಟೇಜ್ ಮ್ಯಾಗ ಈಗ ಒಂದು ಡ್ಯಾನ್ಸ್ ಹೊಡ್ದಾರೆ, ಇವರು ಯಾರ ಮಗಳು ಅಂತೇಳಿ ಡ್ಯಾನ್ಸ್, ವೈಶ್ಯ ನೀ ಮಾತ್ರ ಅಂತೇಳಿ ಬೆಂಕಿ ಅಂತೇಳಿ ಡೈಲಾಗ್ ಹೊಡೆದು ಬಿಟ್ಟಾರೆ ಎಲ್ಲರೂ ಆಕಿಗೆ. ಏನು ಹೇಳಕ್ಕೆ ಬರಲ್ಲ ರೀ, ಅಂಥವ್ರು ನಮ್ಮ ಉತ್ತರ ಕರ್ನಾಟಕ ಪ್ರತಿಭೆಗಳು ಎಲ್ಲರೂ ಹೋಗಬೇಕು, ಹಂಗೆ ಬೆಳಿಬೇಕು. ಎಲ್ಲರೂ ಬೆಳೆದಾಗನ ನಮ್ಮದು ಒಂದು ಹವಾ ಇರ್ತೈತಲ್ಲ, ಹವಾ ಇದ್ದಾಗನ ಉತ್ತರ ಕರ್ನಾಟಕ ಹವಾ ಹೇಳುದ. ಮತ್ತು ಏನೇನು ಡೈಲಾಗ್ ಹೊಡ್ದಾರ ಅವರು ನೋಡಿ, ಇರಲಿ ಬೆಳೆದಾರು ಬೆಳಿಬೇಕು, ಎಲ್ಲರೂ ಬೆಳಿಬೇಕು. ಆದರೂ ಕೂಡ ಬೆಳೆದ್ರು ಒಂದು ಸ್ಥಾನ ಇರ್ತೈತಿ. ಅವರು ಸಾಲಿ ಪಾಸ್ ಆಗಬೇಕು ಇಂಥದ್ದು ಅವ್ನು ಕೇಳಿ ನಮಗೂ ತಲೆ ಹಾಪಾಗಿ ಹೋತು. ಒಟ್ಟು ಅಂತೂ ಇಂತೂ ವೈಶ್ಯ ಅಕ್ಕ ಅಂತ್ರಿ ಅನಾಹುತ ಅವರು ಇದೈತಿ ಸ್ಟೋರಿ ಗೀರಿ ಅದನ್ನ ಕೇಳ್ಬೇಕಾರೆ ಎಷ್ಟು ಜನ ಅದನ್ನು ಕೇಳಿದಾರಲ್ಲೋ ಗೊತ್ತಿಲ್ಲ. ಉತ್ತರ ಕರ್ನಾಟಕದೊಳಗೆ ಮಾತ್ರ ಅವ್ರದ್ದು ಮಾತ್ರ ಒಂದು ಲೆಕ್ಕದಾಗ ಒಂದು ಹವಾ ಎಬ್ಬಿಸಿ ಬಿಟ್ರು ಅವರು. ಒಮ್ಮೆ ಬಸಕ್ಕನ ಹವಾ ಅಂತಾರೆ ನೋಡಿರಿ, ಹವಾ ಎಬ್ಬಿಸಿ ಬಿಟ್ಬಿಟ್ರು ಅವ್ರು. ಒಟ್ಟು ಅಂತೂ ಇಂತೂ ಅವರು ಒಮ್ಮೆ ಒಮ್ಮೆ ಏನರ ಹಾಕಾರು ಅಂತ ನಾನು ಅನ್ಕೊಂಡನು. ನೋಡೋನು ಮುಂದೆ ಮಾನಟಿ ಒಳಗೆ ಕಪ್ ಅವರ ಹೋದ್ರೆ ಒಯ್ಬಾರ್ದು ಅಕ್ಕ, ನಾನು ಒಯ್ತಾನಂತ ಅಂದು ಅಂದಾರ ಅವ್ರ. ಏನು ಅಕ್ಕ ಕಪ್ ಅಕ್ಕಿ ಹಿಡ್ಕೊಂಡು ಕಾಳು ಏನು ಮಾತು ನೋಡೋನು ಮುಂದಿನ ಮುಂದೆ. ಒಟ್ಟು ಈ ವಾರದಾಗ ಐತ್ಲ ಅದು ಮಹಾನಟಿ ಒಳಗೆ ಮತ್ತೆ ಡ್ಯಾನ್ಸ್ ಹೊಡೆದಾರೆ ಇವರು ಯಾರ ಮಗಳು ಅಂತ ಎಲ್ಲರೂ ಕೂಡ ನೋಡ್ರಿ. ಅಂಥವ್ರನ್ನ ಎಲ್ಲರಿಗೂ ನಾವು ಸಪೋರ್ಟ್ ಮಾಡಿ ನಮ್ಮ ಉತ್ತರ ಕರ್ನಾಟಕದ ಕಡೆಂತರ ಹಂಗೆ ನಮ್ಮಂಥವ್ರಿಗೂ ಸಪೋರ್ಟ್ ಮಾಡಿರಿ, ನಮ್ಮನ್ನು ಕೂಡ ಬೆಳೆಸ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ವೈಶ್ಯ ಅಕ್ಕ ಕಪ್ ತೊಗೊಂಬರ್ತಾಳೋ ಗೊತ್ತಿಲ್ಲ, ಒಟ್ಟು ತೊಗೊಂಬಂದ್ರೆ ಚಲೋ. ನಮ್ಮ ಬೆಳಗಾವಿ ಮಂದಿಗೆ ಅಂದ್ರೆ ಚಲೋ. ಅವನು ಅವನ ಹಡ್ಲಿ.